ಸರ್ ಹೌದು ಸರ್, ಅಂಗವಿಕಲರ ಅಂತರಾಳ ಬಿಜಾಪುರ. ಹಾಂ ಸರ್. ಹಾಂ ಸರ್, ಇಲ್ಲಿ ನಾವು ಇವತ್ತು ಅದ್ರ ಬಗ್ಗೆ ಒಂದು ವಿಡಿಯೋ ಮೂಲಕ ರಾಜ್ಯ ಸರ್ಕಾರಕ್ಕೆ ಗಮನಕ್ಕೆ ತಂದೀವಿ. ಜೊತೆಗೆ ಇದ್ರ ಬಗ್ಗೆ ರಾಜ್ಯದ ಅನೇಕ ವಿಶೇಷಚೇತನರು, ಅನೇಕ ಸಂಘಟಕರು ಸಹಿತ ಅದಕ್ಕೆ ಒಳ್ಳೆ ಕಮೆಂಟ್ಸ್ಗಳು ಮಾಡಿ ತಮ್ಮೆಲ್ಲ ಆಶೋತ್ತರಗಳನ್ನು, ತಮ್ಮೆಲ್ಲ ಬಯಕೆಗಳನ್ನು, ತಮ್ಮೆಲ್ಲ ಆಶೆಗಳನ್ನು ಮತ್ತು ಸರ್ಕಾರಕ್ಕೆ ಏನೇನು ಹೇಳ್ಬೇಕು ಎಲ್ಲ ಹೇಳಿದ್ರು ಸರ.
ಹಾಂ
ಭಾಳ ಖುಷಿಯಾಗಿದೆ.
ಹಾಂ ಹಾಂ
ಬಟ್ ಎಲ್ಲ ಇದೊಂದು ಗಮನಿಸಿದಾಗ ನನಗೇನು ಅನ್ನಿಸ್ತಂದ್ರೆ, ರಾಜ್ಯದಲ್ಲಿ ವಿಶೇಷ ಚೇತನರಿಗೆ ಅತ್ಯವಶ್ಯಕವಾದಂಥ ಬಹುದೊಡ್ಡ ಒಂದು ಕನಸಂದರೆ ಮಾಶಾಸನ. ಅದು ಆಗದೇ ಇರೋದು ನಮಗೂ ನಮ್ಮ ಚಾನಲ್ಗೂ ಸ್ವಲ್ಪ ನಮಗೂ ಒಂದು ಕಳವಳ ಇದೆ ಸರ್.
ಹ್ಞೂ
ಹೇಳಿ ಸರ್.
ಸರ, ಈಗ ನಮ್ಗೆ ಸ್ವಾತಂತ್ರ್ಯ ಸಿಕ್ಕು ಎಪ್ಪತ್ತೆಂಟು ವರ್ಷಗಳಾದರೂ ಕೂಡ ಅಂಗವಿಕಲರಿಗೆ ಯಾವುದೇ ಸರ್ಕಾರಗಳು ಹಿಂದೆ ಬಂದಿರತಕ್ಕಂಥ ಸರ್ಕಾರಗಳಾಗಿರ್ಬೋದು, ಈಗಿನ ಸರ್ಕಾರಗಳಾಗಿರ್ಬೋದು, ಕಣ್ಣಾಗಿನ ಕಸ ಅಂತ ನೋಡಕತ್ತಾರ ಸರ್ ಇವರು.
ಹಾಂ ಸರ್, ಹೇಳಿ ಸರ್. ಹ್ಞೂ ಹ್ಞೂ
ಹಾಂ, ಯಾಕಂತಂದ್ರೆ ಹಿಂದಿನವರು ಕೂಡ ಈಗ ನಮ್ಗೆ ಮಾಶಾಸನ ಎಷ್ಟು ಕೊಡ್ತಾರೆ ಸರ? ಎಂಟುನೂರು ರೂಪಾಯಿ ಮಾಶಾಸನ ಕೊಡ್ತಾರೆ. ಎಂಟುನೂರದಾಗ ನಮ್ಗೆ ಏನಾದರೂ ಮಾಡಕ್ಕೆ ಸಾಧ್ಯ ಅದ ಏನು? ಇದು ಯಾಕೆ ನಮ್ಮ ಮಾನ್ಯ ಸಚಿವರಿಗೆ ಅಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಯಾಕೆ ಗೊತ್ತಾಗ್ತಾ ಇಲ್ಲ? ಏನು ಗೊತ್ತಾದರೂ ಕೂಡ ಸುಮ್ಮನೆ ಕುಂದ್ರಾಗತ್ತಾರ ಅಂತ.
ಸರ್, ನನ್ನ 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 ಅನುಭವದ ಪ್ರಕಾರ ಒಂದು ಮಾತು ಹೇಳ್ಬೇಕಂದ್ರೆ, ಹಿಂದಿನ ಸರ್ಕಾರಗಳು, ನಾವು ಈಗ ಆ ಸರ್ಕಾರ ಈ ಸರ್ಕಾರ ಅಂತ ಹೆಸರು ಹೆಸರು ಹೊಡೆಯಲ್ಲ, ಹೆಸರು ಹೊಡೆದು ಹೇಳ್ಬಾರ್ದು.
ಹಾಂ,
ಆದ್ರೆ ನಾ ಅಲ್ಲಲ್ಲ ಇಲ್ಲ ಅಲ್ಲಲ್ಲ ಹೇಳ್ತೀನಿ ನಾ.
ಇಲ್ಲ ಇಲ್ಲ ಇಲ್ಲ, ಹಿಂದಿನಿಂದನೂ ಕೂಡ. ಹಾಂ,
ಈಗ ನಾವು ಮಾಡಿದವ್ರನ್ನ ಸ್ಮರಿಸ್ತಕ್ಕಂಥ ನಮ್ಮ ಧರ್ಮದ ಅಂಗವಿಕಲರಿದ್ದೀವಿ ನಾವು, ಧರ್ಮ ಸ್ಪ ನಾವು ಸ್ಮರಿಸ್ಬೇಕು. ಆ ಸ್ಮರಿಸುವಂಥ ಜಾಗದಲ್ಲಿರೋ ಎರಡು ಹಿಂದಿನ ಸರ್ಕಾರಗಳು, ಒಂದು ಸರ್ಕಾರ ಇದ್ದಾಗ ನಮಗೆ ಸಮಾನ ಮಾಶಾಸನ ಜಾರಿ ಮಾಡಿದ್ರು. ಮೊದಲು ನಾನು ಸುಮಾರು ಐವತ್ತು ರೂಪಾಯಿ ಮಾಶಾಸನದಿಂದ ತಗೊಳ್ತಕ್ಕಂಥ ನಾನು ಅಂಗವಿಕಲ. ಐವತ್ತರಿಂದ ಐವತ್ತು ರೂಪಾಯಿಯಿಂದ ಇನ್ನೂರು ಆಯಿತು, ಇನ್ನೂರು ನಡೆದಾಗ ನಾನ್ನೂರು ಆಯಿತು.
ಹೌದು ಹೌದು ಹೌದು
ಈ ನಾನು ನಾಲ್ಕುನೂರು ಯಾರು ಮಾಡಿದ್ರು ತಮ್ಮ ಗಮನಕ್ಕದ, ಅದು ನಾವು ಹೆಸರು ಹೇಳಲ್ಲ.
ಹೌದು ಹೌದು ಹೌದು
ನಾಲ್ಕುನೂರು ನಾಲ್ಕುನೂರು ಎಲ್ಲರಿಗೂ ಈಕ್ವಲ್ ಮಾಶಾಸನ ತಂದವರು ಒಬ್ಬ ಹಿಂದಿನ ಮಾಜಿ ಮುಖ್ಯಮಂತ್ರಿಗಳು. ಅವರು ಇಡೀ ರಾಜ್ಯಕ್ಕೆ ಗೊತ್ತು ಅಂಗವಿಕಲರ ಬಗ್ಗೆ ಏನು ಕಳಕಳಿ ಇರತಕ್ಕಂಥ ಮುಖ್ಯಮಂತ್ರಿಗಳು ಅನ್ಸ್ಕೊಂಡು ಹೋದವರು.
ಹ್ಞೂ ಹ್ಞೂ
ಅವರು ನಮಗೆ ನಾಲ್ಕುನೂರು ಮಾಶಾಸನ ಮಾಡಿದ್ರು.
ಹ್ಞೂ
ಅದಾದ ಮೇಲೆ ಮುಂದಿನ ಸರ್ಕಾರಗಳಲ್ಲಿ ನಮಗೆ ಹೆಚ್ಚಿನ ಮಾಶಾಸನ ಮಾಡಿ ಅದರಲ್ಲಿ ಏನು ಕೊರತೆ ಮಾಡಿದ್ರು ಅಂದ್ರೆ ನಮ್ಮಲ್ಲಿ ತಾರತಮ್ಯ ಮಾಡಿದ್ರು ಮುಂದಿನ ಸರ್ಕಾರ ಸಿ ಎಮ್ ಅವರು.
ಹ್ಞೂ ಅಲ್ಲ ಅಲ್ಲ, ಈಗ ಇವು ಎರಡು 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 ವಿಧವಾಗಿ ಯಾಕೆ ನಾವು ಅಂಗವಿಕಲರು ಅಂದ್ರೆ ನಮ್ದು ಒಂದೇ ಕುಟುಂಬ, ಒಂದೇ ಸಮಾಜ, ನಮ್ಮ ಅಂಗವಿಕಲ ಕುಟುಂಬ ಒಂದೇ ಅದ.
ಇಲ್ಲಿ ಕೇಳಿ ಇಲ್ಲಿ ಕೇಳಿ ಅದನ್ನು ಅದನ್ನು ಅದ್ರ ಬಗ್ಗೆನೇ ಹೇಳ್ತಾ ಇದ್ದೀನಿ ಸರ್. ಅದಕ್ಕೆ ಎರಡು ಮಾಡಿದ್ರು ಎರಡು ಮಾಡಿದ್ರು ಪರವಾಗಿಲ್ಲ, ಕಳಕಳಿ ಇದ್ದಿದ್ದನ್ನು ನಾವು ಕಂಡೆವು.
ಹ್ಞೂ
ಯಾಕಂದ್ರೆ ಹೆಚ್ಚಿಗೆ ಮಾಡಿದ್ರು ಅದು ಸರ್ಕಾರ.
ಹ್ಞೂ
ಆ ಸರ್ಕಾರ ಅವರು ಮಾಜಿ ಮುಖ್ಯಮಂತ್ರಿಗಳಾಗಿ ರಾಜ್ಯದ ಜನರಿಗೆ ಅನೇಕ ಒಳ್ಳೆಯ ಕಾರ್ಯಕ್ರಮ ಮಾಡು, ಮಹಿಳೆಯರಿಗೂ ಸಬಲೀಕರಣ ಮಾಡಿದ್ರು. ಇವೆಲ್ಲ ಗಮನದಲ್ಲಿಟ್ಟುಕೊಂಡು ನಾನು ಹೇಳ್ತಾ ಇದ್ದೀನಿ. ಈಗ ಈಗಿರೋ ಸರ್ಕಾರ ಮತ್ತು ಇದು ಈ ಸರ್ಕಾರ ಎರಡು ಪೀರಿಯಡ್ ಸರ್ಕಾರ ಐತಿ ಇದು, ಹೌದಾ?
ಹ್ಞೂ ಹ್ಞೂ
ಎರಡು ಪೀರಿಯಡ್ ಸರ್ಕಾರ ಆದರೂ ಸಹಿತ ನಾವು ಕಂಡಂಗೆ ನಮ್ಮ ಅಂಗವಿಕಲರಿಗೆ ಯಾವುದು ಏನೂ ಆಗಲಿಲ್ಲ. ಹಾಂ ಸರ್.
ಒಂದೇ ಒಂದು ನಯಾ ಪೈಸೆ ಹೆಚ್ಚು ಮಾಡಲಿಲ್ಲ. ಎಂಟುನೂರು ರೂಪಾಯಿಯಲ್ಲಿ ನಾವು ಜೀವನ ನಡ್ಸಕ್ಕೆ ಆಗ್ತದೇನ್ರಿ? ಇದು ನಾ ಮಾನ್ಯ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಪ್ರಶ್ನೆ ಮಾಡ್ತೀನಿ ಈ ವಿಷಯವಾಗಿ.
ಹ್ಞೂ
ನೀವು ಯಾರ ಹೆಸರು ಮೇ ಯಾರು ಸಚಿವರಿದ್ದೀರಿ? ಅಂಗವಿಕಲರ ಮಹಿಳಾ ಮಕ್ಕಳ ಕಲ್ಯಾಣ ಸಚಿವರಿದ್ದೀರಿಲ್ಲ ಅಂದ್ರೆ ನಿಮ್ಗೆ ನಮ್ಮ ಬಗ್ಗೆನೇ ಕಾಳಜಿ ಇಲ್ಲ ಅಂದ್ರೆ ನೀವು ಆ ಸ್ಥಾನಕ್ಕೆ ನೀವು ಯೋಗ್ಯರಲ್ಲ ಅಂತ ಅನಿಸ್ತದೆ ನನಗೆ.
ಇಲ್ಲ, ಯೋಗ್ಯರು ಯೋಗ್ಯರೋ ಅಯೋಗ್ಯರೋ ಅದು ನಮ್ಗೆ ಗೊತ್ತಿಲ್ಲ. ಬಟ್ ನಮ್ಮ ನಮ್ಮ ಇಲಾಖೆಯ ಸಚಿವರಾಗಿ ನಮ್ಮವ್ರ ಬಗ್ಗೆ ಈಗ ಹಾಂ ನಾನು ಹೇಳೋದೇನು, ಈಗ ಅಂಗನವಾಡಿ ಕಾರ್ಯಕರ್ತರ ಬಗ್ಗೆ ನಿಮಗಿರೋ ಕಾಳಜಿ, ಅಂಗನವಾಡಿ ಕಾರ್ಯ ಆಶಾ ಕಾರ್ಯಕರ್ತರ ಬಗ್ಗೆ ಹಾಂ ಹ್ಞೂ ಅಲ್ಲಲ್ಲ ಬಜೆಟ್ ಹ್ಞೂ
ಹ್ಞೂ ಅಲ್ಲ, ಕಾಳಜಿ ಕಾಳಜಿ ಬೇಕಲ್ಲ ಸರ್. ಹ್ಞೂ ಆಶಾ ಕಾರ್ಯಕರ್ತರ ಬಗ್ಗೆ ಒಂದು ಸಾವಿರ ರೂಪಾಯಿ ಹೆಚ್ಚು ಮಾಡಿದ್ರು ಬಜೆಟಲ್ಲಿ. ಆದ್ರೆ ನಮಗೆ ನಮಗೆ ನಾವು ಏನು ಹೇಳಿವಿ, ತಿಂಗಳಿಗೆ ಐದು ಸಾವಿರ ರೂಪಾಯಿ ಮಾಶಾಸನ ಮಾಡಂತ ಹೇಳಿವಿ. ಐದು ಸಾವಿರ ಇಲ್ಲದೆ ಇದ್ರು ನಾಲ್ಕು ಸಾವಿರ, ಮೂರು ಸಾವಿರ ಏನಾದರೂ ಮಾಡಬೇಕಾಗಿತ್ತು.
ಸರ್ ಸಾವಿರ ಬ್ಯಾಡ್ರಿ ಸರ, ಐದು ಐದು ನೂರು ಮಾಡಿದ್ರು ನಮ್ಮವ್ರು ಜನ ಖುಷಿ ಪಡ್ತಿದ್ರು, ಐದು ಐದು ನೂರು.
ಹಾಂ ಹ್ಞೂ ಹ್ಞೂ ಅಲ್ಲಲ್ಲ ಅಲ್ಲ ಅಂದ್ರೇನು
ಹಾಂ, ಆದರೂ ಅದಕ್ಕೂ ಅದಕ್ಕೂ ಮಾಡಲಿಲ್ಲ ಸರ್ಕಾರ. ಭಾಳ ನೋವದ ಸರ್, ಭಾಳ ನೋವದ. ನಾವು ಏನು ಹೇಳಿದ್ರು ಸರ್ಕಾರ ಬಗ್ಗೆ ಮಾತಾಡೋಂಗಿಲ್ಲ.
ಅಲ್ಲ, ಈಗ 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 ನಮ್ಮ ಸಚಿವರು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದ್ರೆ ಅವ್ರು ಮಾಡೇ ಮಾಡ್ತಾರೆ.
ಹ್ಞೂ
ಇವರೇ ನಮ್ಮ ಸಚಿವರಲ್ಲೇ ನಮ್ಮ ಕೊರತೆ ಕಾಣಕತ್ತದ. ಯಾಕಂದ್ರೆ ಇದು ಸುಮಾರು ಎರಡು ಮೂರು ಸಾರಿ ನಾವು ಅವ್ರ ಜೊತೆ ಮಾತಾಡಿ ನೇರವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಜೊತೆ ಮಾತು ಚಾನಲ್ದಿಂದನೂ ನೀವು ಮಾಶಾಸನ ಹೆಚ್ಚು ಮಾಡ್ರಿ, ಇಷ್ಟು ಸಾಲಂಗಿಲ್ಲ ಅಂತ ನೀವು ಮನವಿ ಮಾಡ್ಕೊಂಡ್ರಿ. ಆದರೂ ಕೂಡ ಯಾವುದೇ ಒಂದು ಅಂದ್ರೇನು ಕಣ್ಣನ ಕಸ, ಅಂಗವಿಕಲ ಅಂದ್ರೇನು ಕಣ್ಣನ ಕಸ ಅಂತ ಈ ಥರ ಅವರು ಪರಿಗಣನೆ ಮಾಡಿದ್ದಾರೆ.
ಅಲ್ಲ ಕಣ್ಣನ ಹಾಂ ಅಲ್ಲ, ಕಣ್ಣನ ಕಸ ಅನ್ನೋದಕ್ಕಿಂತ ನಾವು ಯಾಕೋ ಅವ್ರಿಗೆ ಕಾಣಿಸ್ತಾ ಇಲ್ಲ, ಭಗವಂತ ಅವ್ರಿಗೆ ಅವರು ಅವ್ರಿಗೆ ಯಾಕೋ ಇದು ಮಾಡ್ತಾ ಇಲ್ಲ, ಮನಸ್ಸಿನಲ್ಲಿ ಇದು ತರ್ತಾ ಇಲ್ಲ.
ಹ್ಞೂ ಕಾಲ ಕೈ ಕಾಲು ಇದ್ದವ್ರಿಗೆ, ಕಣ್ಣಿದ್ದವ್ರಿಗೆ ಎಲ್ಲರಿಗೆ ನೀವು ಸಾಕಷ್ಟು ದುಡ್ಡು ಹೆಚ್ಚು ಮಾಡ್ತೀರಿ, ಕೋಟ್ಯಾನುಗಟ್ಟಲೆ ದುಡ್ಡು ಎಲ್ಲೆಲ್ಲೋ ವೇಸ್ಟ್ ಮಾಡಕತ್ತೀರಿ.
ಹ್ಞೂ
ನಮ್ಮ ಅಂಗವಿಕಲರಿಗೆ ಯಾಕೆ ನೀವು ಇದು ಮಾಡ್ತಾ ಇದೀರಿ?
ಹಾಂ
ಹಾಂ
ಅಲ್ಲ, ನಾವು ಇನ್ನೊಂದು ಸರ ಹಿಂದಿನ ಸರ್ಕಾರ, ಇದಕ್ಕಿಂತ ಹಿಂದಿನ ಸರ್ಕಾರದಲ್ಲಿ ನಮ್ಮ ನಮ್ಮ ನಮ್ಮವರು ಸಚಿವರಾಗಿದ್ರು ಒಬ್ಬರು ಮೇಡಮ್ ಅವರು, ಅವ್ರ ಹೆಸರು ಹೇಳಲ್ಲ.
ಹ್ಞೂ ಹ್ಞೂ
ಅವ್ರ ಮನೆಯಲ್ಲಿ ಅವ್ರ ಮನೆಯಲ್ಲಿ ಒಬ್ಬ ಅಂಗವಿಕಲ ಇದ್ದ. ಅಂಗವಿಕಲರ ಮನೆಯಲ್ಲಿ ಮನೆಯಲ್ಲಿ ಅಂಗವಿಕಲ ಇದ್ದಾಗ ಆ ಅಂಗವಿಕಲರ ನೋವು ನಿಜವಾಗ್ಲೂ ಗೊತ್ತಿರ್ತದೆ, ಅದು ನೋವು ಏನು ಅನ್ನೋದು.
ಹ್ಞೂ ಅಲ್ಲಲ್ಲ, ಅವ್ರು ಅವ್ರು ಅದೇ ಹೇಳಿದ್ರು, ನನಗೆ ಗೊತ್ತದ ಅಂಗವಿಕಲರ ನೋವು ಏನದ ನನಗೆ ಗೊತ್ತದ, ನನ್ನ ಮನೆಯಲ್ಲಿ ನನ್ನ ಮಗನೇ ಅಂಗವಿಕಲ ಅದನ ಅಂತ ಹೇಳಿದ್ರು ಅವರು.
ಅವ್ರು ಹೇಳಿದರು, ಅವ್ರು ಅವ್ರು ಅದೇ ಥರ ನಡ್ಕೊಂಡಿದ್ರು ನಡ್ಕೊಂಡಿದ್ರು ಮಾಶಾಸನ ಮಾಡಿದ್ರು ಅವರು.
ಹ್ಞೂ ಹಾಂ ಹಾಂ ಸ್ಪಂದನೆ ಮಾಡಿದ್ರು ಅದು.
ಮಾಶಾಸನ ಸರ ಸ್ಪಂದನೆ ಮಾಡಿದ್ರ ಜೊತೆಗೆ ಮಾಶಾಸನ ಮಾಡಿದ್ರು. ಮತ್ತು ಕ ಪುನರ್ವಸತಿ ಕಾರ್ಯಕರ್ತರು, ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು M R W, V R W, U R W ಗೌರವಧನ ಒನ್ ಟು ಡಬಲ್ ಮಾಡಿದ್ರು ಸರ್, ಒನ್ ಟು ಡಬಲ್ ಮಾಡಿದ್ರು ಸರ್.
ಹಾಂ ಹೆಚ್ಚ ಹೆಚ್ಚಳ ಮಾಡಿದ್ರು, ಹೆಚ್ಚಳ. ಹೌದು.
ಇದು ನಾವು ಯಾವತ್ತೂ ಸ್ಮರಿಸ್ಬೇಕು. ಆದ್ರೆ ಆ ಕಳಕಳಿ ಇರೋದು ಯಾವಕ್ಕಂದ್ರೆ ಮನೆಯಲ್ಲಿ ಒಬ್ಬ ಅಂಗವಿಕಲ ಇದ್ದ ಮನೆಯಲ್ಲಿ ಅವರ ನೋವು, ಅವ್ರ ಪರ ಅವ್ರ ಕ ಪರಿಸ್ಥಿತಿ, ಅವ್ರ ಕಷ್ಟ ನಷ್ಟ ಅವ್ರಿಗೆ ಅರಿವು ಇರ್ತದೆ.
ಹ್ಞೂ ಹ್ಞೂ ಹಾಂ
ಆ ಅರಿವಿನ ಕೊರತೆ ಈ ಇಲ್ಲಿ ಕಾಣ್ತಾ ಇದೆ ಅನ್ನೋ ನಮ್ಗೆ ಅನಿಸ್ತಾ ಇದೆ.
ಹೌದು.
ಹ್ಞೂ
ಹೌದು ಹೌದು. ಈಗ ನೋಡ್ರಿ, ಅವ್ರೇನು ಹೇಳ್ತಾರ, ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳ್ತಾರೆ ಅವರು. ಯಾ ನಮ್ಮ ಸರ್ವ ಜನಾಂಗ ನಮ್ಗೆ ಅಂಗವಿಕಲರು ಈಗ ನೋವನ್ನೇ ಅರ್ಥ ಮಾಡ್ಕೋತಾ ಇಲ್ಲ ಇವರು. ಹಾಂ
ಸರ್, ಆ ಲೈನ್ ಆ ಲೈನ್ಗಳು ಆ ಕವಿಗಳು ಆ ಸಾಹಿತಿಗಳು ಯಾಕೆ ಹೇಳಿದ್ರು ಭಗವಂತಿಗೆ ಗೊತ್ತಾ?
ಹಾಂ ಅಲ್ಲ, ಈಗ ನಾವು ನಾವು ಒಂದು ತುತ್ತು ಅನ್ನಕ್ಕೂ ನಾವು ವರ್ಜಿಸಿದ್ದೀವಿ, ಅಂಥ ಅಂಗವಿಕಲರನ್ನ ನೀವು ಕರ್ಣನ ಕಸ ಮಾಡ್ತಾರಪ್ಪ ಅಂತಂದ್ರೆ ಮತ್ತೆ ಆ ದೇವರೇ ನ್ಯಾಯ ಮಾಡಬೇಕು.
ಅದನ್ನು ಇವ್ರು ಯಾಕೆ ಬಳಸ್ಕೋತಾ ಇದ್ದಾರೋ ಅದು ಅದು ಇವರಿಗೆ ಗೊತ್ತಾ? ಹ್ಞೂ
ನಾವು ನಾವು ಎಷ್ಟು ಹೇಳಿದ್ರು ಸಾಕಾಗ್ಯದ ನಮ್ಗೆ, ಹೇಳದೆ ಹೇಳದೇ ಸಾಕಾಗ್ಯದ.
ಸರ, ದೇವರು ನ್ಯಾಯ ಮಾಡ್ತಾನೋ ದೇವ್ರು ಶಿಕ್ಷೆ ಕೊಡ್ತಾನೋ ಅದು ದೇವ್ರ ಗಮನ ದೇವ್ರು ಗಮನಿಸ್ತಾನೋ ಗೊತ್ತಿಲ್ಲ. ಆದ್ರೆ ರಾಜ್ಯದ ಜನ ಅಂತೂ ಗಮನಿಸ್ತಾ ಇದ್ದಾರೆ. ದೇವ್ರು ಏನು ಮಾಡಿದಾನ, ಯಾರಿಗೆ ಏನು ಏನು ಮಾಡಿದಾನ ಅದು ಬೇಡ. ಆದ್ರೆ ನಾವು ಅದನ್ನು ಬಯಸೋದು ಬೇಡ. ನಮ್ಮವ್ರ ಬಗ್ಗೆ ಕಾಳಜಿ ಇರಲಿ, ಕಾಳಜಿ ಇರಲಿ, ಮಾನವೀಯತೆ ದೃಷ್ಟಿ ಇರಲಿ.
ಅಲ್ಲ, ಮಾನ ಮಾನವೀಯತೆಯ ದೃಷ್ಟಿಕೋನ ಮಾನವೀಯತೆಯ ದೃಷ್ಟಿಕೋನ ತಾಯಿ ಹೃದಯದವರಾಗಿ ಒಬ್ಬ ಅಂಗವಿಕಲರದ ಮಾಸಸ್ಸನ್ನು ಹೆಚ್ಚು ಮಾಡಲಿಲ್ಲ ಅಂತಂದ್ರೆ ಮತ್ತೆ ನಾವು ಅವರಿಗೆ ಧಿಕ್ಕಾರ ಹೇಳಬೇಕಾಗ್ತದೆ ಈ ಸಂದರ್ಭದಾಗ.
ಹ್ಞೂ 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 ಅಲ್ಲ ಸರ್, ಈ ಅಲ್ಲ ನಿಮ್ಮ ಒಪಿನಿಯನ್, ನಿಮ್ಮ ಇಡೀ ರಾಜ್ಯದ ಜನ ವಿಶೇಷ ಚೇತನರು ನಮ್ಮ ಯೂಟ್ಯೂಬ್ ಚಾನಲ್ ಪ್ರಸಾರ ಮಾಡಿದ್ದೀವಿ ಇವತ್ತು ವಿಡಿಯೋ ಏನು ಅಸಹಾಯಕ ಅಂಗವಿಕಲರಿಗೆ ನಿರಾಶೆ ನಿರಾಶೆ ತಂದ ರಾಜ್ಯ ಬಜೆಟ್ ಅಂತ ನಾನು ಸ್ಲೋ ಇದು ಹಾಕಿ ಟೈಟಲ್ ಹಾಕಿ ಸೊ ಇದು ಮಾಡಿದ್ದೀನಿ.
ಹ್ಞೂ ರಾಜ್ಯ ಬಜೆಟಲ್ಲಿ ಅಂಗವಿಕಲರಿಗೆ ಯಾವುದೇ ಒಂದು ಉತ್ತಮವಾಗಿರ್ತಕ್ಕಂಥ ಕಲ್ಯಾಣ ಕಾರ್ಯಕ್ರಮಗಳು ಯಾವುದೇ ಒಂದಿಲ್ಲ, ಒಂದೇ ಒಂದು ಕಾರ್ಯಕ್ರಮಗಳಿಲ್ಲ.
ಹ್ಞೂ ಏನೂ ಇಲ್ಲ, ಏನಿಲ್ಲ ಸರ್, ಏನಿಲ್ಲ ಸರ್, ಏನಿಲ್ಲ ಸರ್. ಅದಕ್ಕೆ ಅದಕ್ಕೆ ನೋವಾಗಿದೆ ಸರ್, ನಮಗೂ ನೋವಾಗಿದೆ, ನಿಮ್ಮ ನೋವು ನಾವು ನಾವು ಇದು ಮಾಡ್ತೀವಿ. ಇದನ್ನು ನಿಮ್ಮ ನೋವನ್ನು ರಾಜ್ಯದ ಜನರಿಗೆ ಗಮ ಗಮನಕ್ಕೆ ತರ್ತೀವಿ. ಜನ ಜನರು ಸ್ಪಂದಿಸ್ತಾ ಇದ್ದಾರೆ. ಜನರು ಸುಮಾರು ಜನನು ಈಗ ಈಗ ಆಲ್ರೆಡಿ ನಮ್ಮ ಯೂಟ್ಯೂಬಿಗೆ ಅವ್ರವ್ರ ಹೇಳಿಕೆಗಳನ್ನು ವಿಡಿಯೋ ಕಳಿಸಿದಾರೆ ಸರ್. ಅವನು ಪ್ರಸಾರ ಮಾಡಿ ಸರ್, ನಮ್ಮ ನೋವನ್ನು ನಿಮ್ಮ ಯೂಟ್ಯೂಬ್ನಲ್ಲಿ ಪ್ರಸಾರ ಮಾಡಿ ಸರ್.
ಹ್ಞೂ
ಇಡೀ ರಾಜ್ಯದ ಜನ ನಾವೆಲ್ಲ ಹೇಳ್ಕೊತಾ ಇದ್ದೀವಿ ಸರ್, ನೀವು ಪ್ರಸಾರ ಮಾಡಿ ರಾಜ್ಯದ ಜನರಿಗೆ ಇದು ತೋರಿಸ್ರಿ ಸರ್ ಅಂತ ಹೇಳಿದಾರೆ. ತಮ್ಮದು ಈ ಒಂದು ನಮ್ಮ ಜೊತೆಗೆ ಫೋನ್ನಲ್ಲಿ ದೂರವಾಣಿ ಮೂಲಕ ತಮ್ಮ ನೋ ಹೇಳಿದಿರಿ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹೇಳಿದಿರಿ. ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು
ಅಲ್ಲ, ಇನ್ನು ಮು ಇನ್ನು ಮುಂದಾದರೂ ಇನ್ನು ಮುಂದಾದರೂ ನಮ್ಮ ಸಚಿವರು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಅಂಗವಿಕಲರನ್ನ ಮಾತೃ ಹೃದಯದಿಂದ ಕಾಣೋದನ್ನ ಮೊದಲು ಕಲೀಲಿ.
ಸರ್ ಅದು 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 ಅವ್ರಿಗೆ ಅದು ಅವರಿಗೆ ಅವ್ರು ಅವ್ರಿಗೆ ಬಿಟ್ಟಿದ್ದದು.
ಹಾಂ ಹಾಂ
ಈಗ ಅದು ಅವ್ರಿಗೆ ಬಿಟ್ಟಿದ್ದು
ಹಾಂ ಅಲ್ಲಲ್ಲ, ಈಗ ಎಷ್ಟು ದಿನ ಇವರು ಅಂಗವಿಕಲ ಸಚಿವರಾಗಿ ಅಂಗವಿಕಲರ ಬಗ್ಗೆ ನಿರ್ಲಕ್ಷ್ಯ ಧೋರಣೆ, ನಮ್ಮ ಕಮಿಷನರ್ ಅವರಾಗಿರ್ಬೋದು, ಡೈರೆಕ್ಟರ್ ಆಗಿರ್ಬೋದು, ಯಾರು ಯಾರೇ ಒಬ್ಬರು ಅಂಗವಿಕಲರ ಬಗ್ಗೆ ಒಂದು ಕಾಳಜಿ ಇಲ್ಲ ಅವ್ರಿಗೆ
ಸರ್. ಈಗ ನಾ ಇನ್ನೊಂದು ಇನ್ನೊಂದು ಯಾ ಬಜೆಟ್ ನನ್ನ ವಿಡಿಯೋದಲ್ಲಿ ನಾ ಬಜೆಟ್ ಬ ಇದರಲ್ಲಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅದ್ರ ಇನ್ನೊಂದು ವಿಷಯ ಹೇಳ್ತೀನಿ. ಅದ್ರ ಇವತ್ತು ನಾ ವಿಡಿಯೋದಲ್ಲಿ ಹೇಳಿಲ್ಲ, ತಮ್ಮ ಜೊತೆಗೆ ಹಂಚ್ಕೋತೀನಿ. ಈಗ ಆ ವಿಶೇ ವಿಶೇಷ ಚೇತನರ ಸಮೀಕ್ಷೆ ಮಾಡ್ತೀನಿ ಅಂತಕ್ಕಂಥ ಅದಕ್ಕೆ ಬಜೆಟ್ ಇಟ್ಟು ಬ ಸಮೀಕ್ಷೆ ಮಾಡ್ತೀನಿ ಅಂತ ಹೇಳಿದಾರೆ ಬಜೆಟಲ್ಲಿ.
ಬಜೆಟಲ್ಲಿ. ಹ್ಞೂ
ಹಿಂದಿನ ಸರ ಹಿಂದಿನ ಅವ್ರ ಅವ್ರ ಪೀರಿಯಡಲ್ಲೇ ಸಮೀಕ್ಷೆ ಮಾಡ್ಸಕ್ಕೆ ಹಚ್ಚಿದ್ರು. ಅದಕ್ಕಾಗಿ ಕೋಟಿ ರೂಪಾಯಿ ಕೋಟ್ಯಾನುಗಟ್ಟಲೆ ದುಡ್ಡು ಇಟ್ಟಿದ್ರು. ಅದು ಲೆಟ್ರ್ ಲೆಟ್ರು ನನ್ನ ಹತ್ರ ಇದೆ, ಬಟ್ ಎಲ್ಲಿದೆ ನಾನು ತೆಗ ಹುಡುಕ್ತೀನಿ, ಒಂದು ದಿವಸ ಹುಡುಕ್ತೀನಿ.
ಹ್ಞೂ ಅದು ಹ್ಞೂ
ಅದರಲ್ಲಿ ಕೋಟಿಗಟ್ಟಲೆ ದುಡ್ಡಿಟ್ಟು ಕೊರೋನಾ ಟೈಮ್ನಾಗ ಡಾಟಾ ಎಂಟ್ರಿ ಮಾಡಿಸೋರು ಸಮೀಕ್ಷೆ.
ಅದು ಸಮೀ ಸಮೀಕ್ಷೆನೇ ಆಗಿಲ್ಲ ಅದು ಮೊದಲು.
ಡಾಟಾ ಎಂಟ್ರಿ ಮಾಡಿಸಿದ್ರು ಸರ್, ಇಡೀ ರಾಜ್ಯದ ಜನ ಸಮೀಕ್ಷೆ ಮಾಡ್ಯಾರ. ನಮ್ಮ we are ಡಬ್ಲ್ಯೂಗಳು ಎಮ್ ಆರ್ ಡಬ್ಲ್ಯೂಗಳು ಕೊರೋನಾ ಇದ್ರೂ ಸಹಿತ ಇದು ಒಪ್ಕೊಳತಕ್ಕಂಥ ಮಾತು.
ಹಾಂ
ಅವ್ರಿಗೆ we are ಡಬ್ಲ್ಯೂಗಳು ಎಮ್ ಆರ್ ಡಬ್ಲ್ಯೂಗಳು ಕೊರೋನಾ ಇದ್ರು ಟೈ ಸಹಿತ ಎ ಎಲ್ಲೆಲ್ಲಿ ಆನ್ಲೈನ್ದಾಗ ಇಂಟ್ರಿ ಕಂಪ್ಯೂಟರ್ದಾಗ ಇಂಟ್ರ್ ಇಂಟರ್ನೆಟ್ ಸೆಂಟ್ರಿಗೆ ಹೋಗಿ ಆನ್ಲೈನ್ ಡಾಟಾ ಎಂಟ್ರಿ ಮಾಡ್ಯಾರ.
ಹಾಂ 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 ಹಾಂ
ಅಂಥ ತೊಂದರೆ ಇದ್ದರೂ ಸಹಿತ ಕದ್ದು ಮುಚ್ಚಿ ಡಾಟಾ ಎಂಟ್ರಿ ಮಾಡ್ಯಾರ ಮತ್ತು ಸ್ವಂತ ದುಡ್ಡು ಹಾಕಿ ಡಾಟಾ ಎಂಟ್ರಿ ಮಾಡ್ಯಾರ ಸರ್.
ಹ್ಞೂ
ಸರ್ಕಾರ ದುಡ್ಡು ಇದಕ್ಕೆ ಯಾರೂ ಕೊಟ್ಟಿಲ್ಲ.
ಹ್ಞೂ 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 ಮತ್ತು ಬಜೆಟ್ ಇದ್ದು ಈಗ ಸಮೀಕ್ಷೆಗೆ ಬಜೆಟ್ ಇರ್ತಕ್ಕಂಥ ಉದ್ದೇಶ ಏನದ?
ಆಯಾ ಅವ್ರವ್ರ ಮೊಬೈಲಲ್ಲಿ ಮಾಡ್ಯಾರ, ಕೆಲವ್ರ ಮನೆ. ಇಲ್ಲಿ ಕೇಳಿ
ಮತ್ತು ಅವ್ರ ಬಜೆಟೇ ಕೊಡಲಿಲ್ಲ ಅಂದ್ರೆ ಮತ್ತು ಇವ್ರು ಸ್ವಂತ ದುಡ್ಡಲ್ಲಿ ಖರ್ಚು ಮಾಡ್ತಾರೆ ಅಂತಂದ್ರೆ ಮತ್ತೆ ಹೆಂಗೆ ರೀ ಈಗ ಇವ್ರ ಪರಿಸ್ಥಿತಿ ಮೊದಲೇ ಗಂಭೀರ ಅದ.
ಸರ್, ಸರ್ ಅದ್ರ ಬಗ್ಗೆನೇ ನಾನು ಸುಮಾರು ಅದನ್ನು ಹೇಳಿದ್ದಕ್ಕೆ ನಾನು ಇವತ್ತು ನಾ ಕೆಲಸ ಕಳ್ಕೊಂಡಿದ್ದು.
ಹ್ಞೂ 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 ಅದ್ರ
ಹಾಂ, ನಾನು ಎಮ್ ಆರ್ ಡಬ್ಲ್ಯೂ ಕೆಲಸ ಕಳ್ಕೊಳ್ಕೊ ಪ್ರಶ್ನೆ ಮಾಡಬಾರ್ದು ಯಾರು ಇಲ್ಲಿ. ಇವತ್ತಿನ ಯಾಕೆ ಪ್ರಶ್ನೆ ಯಾರು ಮಾಡ್ತಾರ ಅವ್ರಿಗೆ ಕುತ್ತಿಗೆ ಒತ್ತೋ ಪರಿಸ್ಥಿತಿ ಅದ ಈಗ.
ಹಾಂ ಹಾಂ ಹಾಂ
ಪ್ರಶ್ನೆ ಮಾಡಬಾರ್ದು.
ಹೌದು ಹಾಂ
ಹಾಂ, ಈಗ ಅಲ್ಲಿ ಎಲ್ಲೋ ಹೊಂಟಿದ್ದ ಅಂದ್ರೆ ಅವಕ್ಕೆ ಐದು ಕಾಲು ಬಂದ್ರೂ ಐದು ಕಾಲು ಅನ್ಬೇಕು ನಾವು. ಅಂಥ ಪರಿಸ್ಥಿತಿ ಒಳಗಿದ್ದೀವಿ ಈಗ.
ಹ್ಞೂ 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 ಅವ್ರು ಅವ್ರು ಹೇಳ್ದಂಗೆ ಅಬ್ಜೆಕ್ಷನ್ ಮಾಡಪ್ಲೇ ಇಲ್ಲ. ಅಬ್ಜೆಕ್ಷನ್ ಮಾಡಿದ್ರಪ್ಪ ಅಂತಂದ್ರೆ ಹಾಂ
ಎಲ್ಲಿ ಅಬ್ಜ ಸರ್ ಆಯಿತು, ಅವ್ನ ಅವ್ನ ಜೀವನನೇ ನಾಶ. ಹ್ಞೂ, ಅವನಿಗೆ ಭವಿಷ್ಯ ಇಲ್ಲ ಇವತ್ತಿನ ದಿನ ಪ್ರಶ್ನೆ ಮಾಡಿದ್ರೆ.
ಹಾಂ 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 ಹ್ಞೂ
ಅದಕ್ಕಾಗಿ ತಮ್ಮ ನೋವು ತಮ್ಮ ನೋವಿನ ಜೊತೆಗೆ ನಮ್ಮ ಸಮಸ್ಯೆ ನಾವು ಅನಿಸಿಕೆಗಳನ್ನು ಹೇಳಿದೆವು.
ಹೌದು ಹೌದು
ತಮ್ಮ ನೋ ತಮ್ಮ ಅನಿಸಿಕೆಗಳನ್ನು ತಮ್ಮ ಅನುಮತಿ ಮೇರೆಗೆ ಇದೇ ಸಂಭಾಷಣೆಯನ್ನು ನಾವು ಯೂಟ್ಯೂಬಲ್ಲಿ ಪ್ರಸಾರ ಮಾಡಿ ರಾಜ್ಯದ ಗಮನಕ್ಕೆ, ರಾಜ್ಯದ ಜನರ ಗಮನಕ್ಕೆ ತರ್ತೀನಿ, ವಿಶೇ ವಿಶೇಷ ಚೇತನ ಗಮನಕ್ಕೆ ತರ್ತೀನಿ ಸರ್.
ಹಾಂ
ತಾವು ಫೋನ್ ಮಾಡಿದ್ದಕ್ಕೆ ಧನ್ಯವಾದಗಳು ಸರ್. ತಮ್ಮ ಪರಿಚಯ ಸರ್, ತಮ್ಮ ಪರಿಚಯ sir.
ಓಕೆ. Shri Shri Srikanth Biradar, social worker, ಅಂಗವಿಕಲರು, Kalaburagi.
Okay sir, thank you sir, ನಮಸ್ಕಾರ.
ಓಕೆ.